ಜಮ್ಮು ಮತ್ತು ಕಾಶ್ಮೀರದ ರಿಯಾಸಿಯಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊನೆಗೂ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ ಪ್ರಮುಖ ಶಂಕಿತ ಉಗ್ರ. ಆರೋಪಿ ಹಕೀಂ ದೀನ್ ಜಮ್ಮು ಕಾಶ್ಮೀರ ಪೊಲೀಸರ ವಶಕ್ಕಿದ್ದಾನೆ. ಜಮ್ಮು ಕಾಶ್ಮೀರದ ರಿಯಾಸಿಯಲ್ಲಿ ಉಗ್ರರು ದಾಳಿಯನ್ನ ನಡೆಸಿದ್ರು. ಈಗ ಪ್ರಮುಖ ಆರೋಪಿ ಏನಿದ್ದಾನೆ, ಶಂಕಿತ ಉಗ್ರ ಪೊಲೀಸರ ಕೈಗೆ ಸಿಕ್ಕಾಕೊಂಡಿದ್ದಾನೆ. ಆರೋಪಿ ಹಕೀಂ ದೀನ್ ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ನೋಡಿ, ಅವತ್ತು ಬಸ್ ಯಾತ್ರೆಗೆ ತೆರಳುತ್ತಾ ಇದ್ದಂಥ ಬಸ್ ಏನಿದೆ ಅದರ ಮೇಲೆ ಗುಂಡಿನ ದಾಳಿ ನಡೆಸಿದ್ರು ಇವರು. ಅದು ಪ್ರಪಾತಕ್ಕೆ ಉರುಳಿ ಬಿದ್ದಿತ್ತು. ಚಾಲಕನ ಒಂದು ನಿಯಂತ್ರಣ ತಪ್ಪಿ ಪ್ರಪಾತಕ್ಕೆ ಬಿದ್ದುಬಿಟ್ಟಿತ್ತು. ವೈಷ್ಣೋದೇವಿ ಯಾತ್ರೆಗೆ ಹೊರಟಿದ್ರು ಯಾತ್ರಿಕರು. ಆ ಬಸ್ ಮೇಲೆ ಇವರು ಏಕಾಏಕಿ ಗುಂಡಿನ ಸುರಿಮಳೆಗೈದಿದ್ರು. ಇನ್ನು ಚಾಲಕ ಮತ್ತು ಜನರನ್ನ ರಕ್ಷಿಸುವಂತಹ ಭರದಲ್ಲಿ ಅದು ಅಪಘಾತ ಆಗಿತ್ತು. ಅದು ಪ್ರಪಾತಕ್ಕೆ ಕಂದಕಕ್ಕೆ ಉರುಳಿ ಬಿದ್ದಿತ್ತು. ಒಂಬತ್ತು ಜನ ಅವತ್ತು ಸಾವನ್ನಪ್ಪಿದ್ದು, ಮೂವತ್ತ್ಮೂರು ಜನ ಗಾಯಗೊಂಡಿದ್ರು. ಯಾತ್ರಿಕರು ಈ ಉಗ್ರರ ಗುಂಡಿನ ಮೊರೆತಕ್ಕೆ ಕಂಗಾಲಾಗಿ ಹೋಗ್ಬಿಟ್ಟಿದ್ರು ಅವತ್ತು. ಒಂದು ವಾರ ಆದ ಮೇಲೆ ಶಂಕಿತ ಉಗ್ರ ಈಗ ಅಂಧರಾಗಿದ್ದಾನೆ. ಅವತ್ತೇನಾದರೂ ಆ ಚಾಲಕ ಅವನು ಸಮಯ ಪ್ರಜ್ಞೆ ಏನಾದರೂ ಇಲ್ಲದೇ ಇದ್ದಿದ್ರೆ ಖಂಡಿತವಾಗ್ಲೂ ಎಲ್ಲರೂ ಸತ್ತೋಗ್ಬಿಡ್ರು ಅವತ್ತು. ಯಾಕಂದರೆ ಆ ರೀತಿ ಭಾರೀ ಶಸ್ತ್ರಾಸ್ತ್ರಗಳೊಂದಿಗೆ ಈ ಉಗ್ರರು ಅವತ್ತು ಆಗಮಿಸಿದ್ರು. ಅಡ್ಡ ಹಾಕುವಂಥ ಪ್ರಯತ್ನವನ್ನು ಕೂಡ ಮಾಡಿದರು. ಆದರೆ ಚಾಲಕ ಅಲ್ಲಿ ಅವರಿಂದ ರಕ್ಷಣೆ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರಪಾತಕ್ಕೆ ನೂಕ್ಬಿಟ್ಟ.